ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಕರ್ನಾಟಕ ರಾಜ್ಯ nadaf & pinjar sangha ಅಡಿಯಲ್ಲಿ ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಘಟಕದ ವತಿಯಿಂದ ಹಗರಿಬೊಮ್ಮನಹಳ್ಳಿ ತಾಲೂಕು ಸಮಾವೇಶ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಮತ್ತು ಪದಾಧಿಕಾರಿಗಳಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಮಹೇಶ್ವರ ಸ್ವಾಮೀಜಿಯವರು ನಂದೀಪುರ, ಜನಾಬ್ ಸೈಯದ್ ಗುಲಾಂ ಜಿಲಾನಿ ಉಪಸ್ಥಿತಿಯಲ್ಲಿ ತಾಲೂಕು ಅಧ್ಯಕ್ಷರಾದ ಮೊರಗೆರೆ ಇಮಾಮ್ ಸಾಬ್ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಿತು. ಮುಖ್ಯ ಅತಿಥಿಗಳಾಗಿ ರಾಜ್ಯ ಸಂಘದ ಉಪಾಧ್ಯಕ್ಷರಾದ ಮೌಲಾ ಸಾಬ್ ಬೆಂಡಿಗೇರಿ, ರಾಜ್ಯ ಸಹ ಕಾರ್ಯದರ್ಶಿ ಎಲ್ ಎನ್ nadaf, ವಿಜಯನಗರ ಜಿಲ್ಲಾ ಅಧ್ಯಕ್ಷರಾದ ಪಿ ಹೊನ್ನೂರ್ ಸಾಬ್, ಬಾಗಲಕೋಟೆ ಮಹಿಳಾ ಘಟಕದ ಜಿಲ್ಲಾ ಅಧ್ಯಕ್ಷೆಯಾದ ಶ್ರೀಮತಿ ರಿಯಾನಾ ಬಾನು ಎಲ್ nadaf ಹಾಜರಿದ್ದು, ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯವಾಗಿ ಸಾಧನೆಗೈದ ರೈತ ಸಂಘದ ಮುಖಂಡರು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರೂ ಆದ ಜೆ ಎಂ ವೀರಸಂಗಯ್ಯ, ಪ್ರಖ್ಯಾತ ಚಿತ್ರಕಲಾವಿದರಾದ ಕೊಟ್ರೇಶ್ ತಳವಾರ, ಅಂತಾರಾಷ್ಟ್ರೀಯ ದೇಹಾರ್ಧಡೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಗೋಂದೋಳಿ ರಾಮಣ್ಣ, ಎರಡು ಸಾವಿರ ಹೆರಿಗೆಗಳನ್ನು ಮಾಡಿಸಿ ಅಪರೂಪದ ಸಾಧಕಿ ಶ್ರೀಮತಿ ಟಿ ಹುಸೇನ್ ಬೀರವರಿಗೆ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಹಗರಿಬೊಮ್ಮನಹಳ್ಳಿ ತಾಲೂಕು ಕೇಂದ್ರ ಭಾಗದಲ್ಲಿ nadaf & pinjar ಸಮುದಾಯಕ್ಕೆ ನಿವೇಶನ ನೀಡಲು ಪುರಸಭಾ ಅಧ್ಯಕ್ಷರಿಗೆ ಮನವಿ ಸಲ್ಲಿಸಲಾಯಿತು. ಅಧ್ಯಕ್ಷರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎನ್ನಲಾಗಿದೆ. ಕಾರ್ಯಕ್ರಮದಲ್ಲಿ ಬಾಗಲಕೋಟೆ ಮಹಿಳಾ ಜಿಲ್ಲಾಧ್ಯಕ್ಷೆ ಶ್ರೀಮತಿ ರಿಯಾನಾ ಬಾನು ಎಲ್ nadaf ರವರು ಮಾತನಾಡಿ, nadaf ಸಮುದಾಯದ ಸಮಾವೇಶದಲ್ಲಿ ಇತರ ಸಮುದಾಯದವರು ಭಾವೈ ಭಾಗವಹಿಸಿ ಭಾವೈಕ್ಯತೆ ಮೆರೆದಿದ್ದಾರೆ ಎಂದು ಹೇಳಿದರಲ್ಲದೆ ಶ್ರೀಮತಿ ಹುಸೇನಮ್ಮರವರ ಕಾರ್ಯವೈಖರಿ, ಅವರ ಸಾಧನೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಎಲ್ ಎನ್ nadaf ಮತ್ತು ಶ್ರೀಮತಿ ರಿಯಾನಾ ಬಾನು ಎಲ್ nadaf ದಂಪತಿಗಳು ಹಗರಿಬೊಮ್ಮನಹಳ್ಳಿ ತಾಲೂಕು ಸಂಘಕ್ಕೆ ವೈಯಕ್ತಿಕವಾಗಿ ಆರ್ಥಿಕ ಸಹಾಯ ನೀಡಿ, ಚೆಕ್ ರೂಪದಲ್ಲಿ ನೀಡಿ ಸಮುದಾಯದ ಪರವಾಗಿ ತನು ಮನ ಧನ ಅರ್ಪಿಸಿ ತಮ್ಮ ಹೃದಯ ವೈಶಾಲ್ಯತೆ ಮೆರೆದಿದ್ದಾರೆ. ಇವರ ಸೇವೆಯನ್ನು ಮನಗಂಡು ಹಗರಿಬೊಮ್ಮನಹಳ್ಳಿ ತಾಲೂಕು ಸಮಾಜದವರು ಮೆಚ್ಚುಗೆ ವ್ಯಕ್ತಪಡಿಸಿ ಅವರನ್ನು ತಾಲೂಕು ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾಷಣದಲ್ಲಿ ಹಲವಾರು ಮುಖಂಡರು ಸಮುದಾಯದ ಕುರಿತು ಮಾತನಾಡಿದರು. ವಿಜಯನಗರ ಜಿಲ್ಲಾ nadaf & pinjar ಸಂಘದ ಪದಾಧಿಕಾರಿಗಳು, ಹಗರಿಬೊಮ್ಮನಹಳ್ಳಿ ತಾಲೂಕು ಪದಾಧಿಕಾರಿಗಳು, ಸರ್ವ ಸದಸ್ಯರು, ಮಹಿಳಾ ಸದಸ್ಯರು, ಯುವ ಮಿತ್ರರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸಹಕರಿಸಿದರು. ದಯವಿಟ್ಟು ಈ ವಿಡಿಯೋ ಪ್ರತಿಯೊಬ್ಬರೂ ಶೇರ್ ಮಾಡಿ, ಸಮುದಾಯದ ಅಭಿವೃದ್ಧಿಗೆ ಸಹಕರಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ.
ಲೋಕಗಳೇನೇ ನಡೆಯುತ್ತಲಿರಲಿ ತನ್ನೇ ಕಾರ್ಯವ ಬಿಡಲು.
ಲೋಕಗಳೇನೇ ನಡೆಯುತ್ತಲಿರಲಿ ತನ್ನೇ ಕಾರ್ಯವ ಬಿಡಲೆಂದು.
ರಾಜ್ಯಗಳಡಿಯಲ್ಲಿ ರಾಜ್ಯಗಳನ್ನು ಸರಿ ಹಾರಲಿ ಗದ್ದುಗೆ ಮುಕುಟಗಳು.
ರಾಜಗಳಡಿಯಲ್ಲಿ ರಾಜ್ಯಗಳಡಿಯಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು.
ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ.
ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಹಾಗೆಯೇ ಶ್ರೀಮತಿ ರಿಹನಾ ಲದಾಫ್ ಪ್ರಪ್ರಥಮ ವಿಶೇಷ ಅಂತ ಹೇಳಿದ್ರೆ ಪ್ರಪ್ರಥಮವಾಗಿರ್ತಕ್ಕಂತಹ ಮಹಿಳಾ ಅಧ್ಯಕ್ಷರು ಬಾಗಲಕೋಟೆ nadaf pinjar sangha ಇವರು ತಮ್ಮ ಅನಿಸಿಕೆಯನ್ನ ನುಡಿಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ವೇದಿಕೆಯನ್ನ ಬಿಟ್ಕೊಡ್ತಾರೆ.
ಪರಂ ದಯಾಮಯನು ಕೃಪಾಕರನು ಸರ್ವಶಕ್ತನೂ ಆದ ಅಲ್ಲಾಹನಿಗೆ ಸರ್ವಸ್ತುತಿ. ದಿವಂಗತ ಎಚ್ ಇಬ್ರಾಹಿಂ ಸಾಹೇಬರು ಕರ್ನಾಟಕ ರಾಜ್ಯ nadaf pinjar sangha ದ ಸಂಸ್ಥಾಪಕ ಅಧ್ಯಕ್ಷರನ್ನು ಈ ಸುದಿನ ನಾನು ಗೌರವಪೂರ್ವಕವಾಗಿ ಸ್ಮರಿಸಿ ಈ ಒಂದು ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪೂಜ್ಯಶ್ರೀ ಅವರಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಿ, ಹಾಗೂ ಹಗರಿಬೊಮ್ಮನಹಳ್ಳಿ ತಾಲೂಕು ಎಲ್ಲ ಪದಾಧಿಕಾರಿಗಳಿಗೂ, ಪುರಸಭೆ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಇನ್ನೊಂದು ವಿನೂತನ ಈ ಒಂದು ವೇದಿಕೆಯಲ್ಲಿ ಅಂದ್ರೆ ನಮ್ದು ಒಂದೇ ಸಮಾಜ ಇಲ್ಲಿ ಇಲ್ಲ, ಎಲ್ಲ ಸಮಾಜದ ಅಧ್ಯಕ್ಷರುಗಳ ಸಮಾಗಮ ಇಲ್ಲಿದೆ, ಸಂಗಮ ಇಲ್ಲಿದೆ.
ಅಣ್ಣ ಅಣ್ಣ ಮುಂದೆ ಹೋಗ್ಬೇಡ, ಮುಂದೆ ಹೋಗ್ಬೇಡ, ಮುಂದೆ ಹೋಗ್ಬೇಡ.
ಇದೇ ಅಲ್ರಿ ನಮ್ಮ ದೇಶ, ಇದೇ ಅಲ್ರಿ ನಮ್ಮ ಕರ್ನಾಟಕ, ಇದೇ ಅಲ್ರಿ ನಾವು, ಎಲ್ಲರಲ್ಲೂ ನಾವು ಒಬ್ಬರು, ನಾವೆಲ್ಲ ಒಂದೇ ಎಂಬ ವಿನೂತನ ಕಾರ್ಯಕ್ರಮದವನ್ನು ಅದ್ದೂರಿಯಾಗಿ ಚಾಲನೆ ಮಾಡಿ ಹಗರಿಬೊಮ್ಮನಹಳ್ಳಿ ತಾಲೂಕಿನವರು ನಾವು ಎಲ್ಲರೂ ಒಂದೇ, ಸೌಹಾರ್ದದ ಬದುಕು ನಮ್ಮದು. ನಮ್ಮ ಕುವೆಂಪು ಅವರು ಏನು ಬರೆದು ಹೇಳಿ ಹೋಗಿದ್ದಾರೆ ಅವಾಗ್ಲೇನೆ, ಅದನ್ನ ನಾವೀಗ ಅವರ ಮಾರ್ಗದರ್ಶನತೆ ನಡೀತಾ ಇದ್ದೀವಿ ಅನ್ನೋದಕ್ಕೆ ತುಂಬಾ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಎಲ್ಲರಿಗೂ ನನ್ನ ಅನಂತ ಅನಂತ ಸಲಾಮುಗಳು. ನಾವು ಬಾಗಲಕೋಟೆ ಜಿಲ್ಲೆಯವರಾದ್ರೂ ವಿಜಯನಗರ ಜಿಲ್ಲೆ ನಮಗೆ ಒಂಥರ ತವರು ಮನೆ ಇದ್ದ ತರ. ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಅತ್ಯಂತ ಗೌರವಯುತವಾಗಿ ಅವರು ಆಹ್ವಾನಿಸಿ ನಮಗೆ ಒಂದು ಸನ್ಮಾನ ಆಗಿರ್ಬೋದು, ಅಕ್ಕರೆ ಆಗಿರ್ಬೋದು ಕೊಡ್ತಾರಲ್ಲ, ಅದಕ್ಕೆ ನಾನು ಚಿರಋಣಿ ಆಗಿರ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಹಾಗೂ ನಮ್ಮ ಕರ್ನಾಟಕ ರಾಜ್ಯ nadaf pinjar sangha ಮೂವತ್ಮೂರು ವರ್ಷಗಳ ಇತಿಹಾಸ ಕಳೆದು ಹೋಗಿದೆ. ಇನ್ನೂ ನಾವು ಬಾಲ್ಯದಲ್ಲಿ ಇದ್ದೀವಿ, ಇನ್ನೂ ಬೆಳೀತಾನೆ ಇದ್ದೀವಿ. ನಮ್ಮ ಉಪಾಧ್ಯಕ್ಷರು ತುಂಬಾ ಅಚ್ಚುಕಟ್ಟಾಗಿ ಹೇಳಿದ್ರು ಈಗಲೇ. ಆದ್ದರಿಂದ ಈಗ ತಾನೇ ನಮ್ಮ ಕುಲಶಾಸ್ತ್ರ ಅಧ್ಯಯನಕ್ಕೆ ನಲವತ್ತೈದು ಲಕ್ಷ ರೂಪಾಯಿಗಳನ್ನು ಏನು ಸರ್ಕಾರ ಬಿಡುಗಡೆ ಮಾಡಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಅತ್ಯಂತ ಹತ್ತಿರವಾಗಿ ನಮ್ಮ ರಾಜ್ಯ ಸರ್ಕಾರ ನಮಗೆ ಕಣ್ತೆರೆದು ನೋಡಿ ನಮ್ಮ ಅಭಿವೃದ್ಧಿ ನಿಗಮ ಮಂಡಳಿಗೆ ಅನುದಾನ ಕೊಡಲಿ ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತೇನೆ. ಇನ್ನೊಂದು ಏನಪ್ಪಾ ಅಂದ್ರೆ, ನಮ್ಮ ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯಲ್ಲಿ ನಮ್ಮ ಶ್ರೀ ಜೆ ಎಂ ವೀರಸಂಗಯ್ಯ ಅವರು ಮತ್ತು ಶ್ರೀಮತಿ ಹುಸೇನಮ್ಮ ಅವರು, ಇನ್ನು ಅನೇಕ ಸಾಧಕರಿಗೆ ನಾವು ಸನ್ಮಾನ ಮಾಡಿದ್ವಿ. ಅದೇ ವಿನೂತನ, ನಾವು ಆ ರೀತಿ ಸಾಧನೆ ಮಾಡಕ್ಕಾಗಲ್ಲ, ಆದ್ರೆ ಆ ಅವರಿಗೆ ಸನ್ಮಾನ ಮಾಡಿ ನಮ್ ಗೌರವ ನಾವೇ ಹೆಚ್ಚಿಸ್ಕೊಂಡ್ವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ತಾಯಿ ಪ್ರಸವ ವೇದನೆಯಲ್ಲಿರುವ ಎರಡು ಸಾವಿರಕ್ಕಿಂತ ಹೆಚ್ಚು ತಾಯಿಯಂದಿರಿಗೆ ಸಾಂತ್ವನ ಹೇಳಿ ಸಮಾಧಾನ ಪಡಿಸಿ ಅತ್ಯಂತ ಧೈರ್ಯದಿಂದ ಏನು ಆ ಒಂದು ಕ್ರಿಯೆಯನ್ನು ಮುಗಿಸಿ ಅಷ್ಟು ನೈಸರ್ಗಿಕವಾಗಿ ಒಂದು ಹೆರಿಗೆ ಆಗೋದಂದ್ರೆ ಸುಲಭದ ಮಾತಲ್ಲ. ನಾನು ಒಂದು ತಾಯಿಯಾಗಿ ಹೇಳ್ತಿದ್ದೀನಿ, ಆ ತಾಯಿಗೆ ನನ್ನ ಅನಂತ ಅನಂತ ಸಲಾಮುಗಳು. ಆ ತಾಯಿ ಇನ್ನೂ ಹೆಚ್ಚು ವರ್ಷ ಬದುಕಿ ಬಾಳಲಿ, ನಮ್ಮಂತ ತಾಯಿಯಂದಿರಿಗೆ ಆ ತಾಯಿ ತಾಯ್ತನವನ್ನು ತುಂಬಿಕೊಳ್ಳಿ ಅಂತ ಹೇಳಿ ಆ ತಾಯಿಯಲ್ಲಿ ಕೇಳ್ತೀನಿ, ಅಲ್ಲಾಹನಲ್ಲಿ ಪ್ರಾರ್ಥಿಸ್ತೀನಿ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಎಂಬಂತೆ ರೈತರು ಇಂದು ಏನು ಅವರ ಕಷ್ಟಗಳು ಇದ್ರೂ ಸಹ ಅವರ ಒಂದು ಸಾಕಷ್ಟು ತೊಂದರೆಗಳಲ್ಲೂ ಅವರು ಒಗ್ತಾರೆ, ಅವರು ಹೊತ್ತು ಸಾರಿ ಬಿತ್ತುತ್ತಾರೆ. ಮಳೆ ಮಳೆ ಇಲ್ಲದೆ ಇದ್ರೂ ತಮ್ಮ ಎಲ್ಲ ಕೆಲಸಗಳನ್ನು ಮುಗಿಸ್ತಾರೆ. ಅಂದಾಗ ನಾವು ಮೂರು ಹೊತ್ತು ಅನ್ನ ತಿಂತಾ ಇದೀವಿ. ಪ್ರತಿ ನಿಮಿಷ ಪ್ರತಿ ಹೊತ್ತು ಅವ್ರಿಗೆ ನಾವು ಚಿರಋಣಿ ಆಗಿರ್ಬೇಕು. ಆ ರೀತಿ ರೈತ ಮುಖಂಡರಾದ ನಮ್ಮ ಹಿರಿಯರಿಗೂ ನಾನು ಅಭಿನಂದನೆಗಳು ಮತ್ತು ನನ್ನ ಗೌರವ ನಮಸ್ಕಾರಗಳನ್ನು ತಿಳಿಸ್ತೀನಿ. ಅದೇ ರೀತಿ ಇಲ್ಲಿ ಅನೇಕ ನಮ್ಮ ಅಧ್ಯಕ್ಷರುಗಳು ಎಲ್ಲರೂ ಇದ್ದಾರೆ. ಅವರೆಲ್ಲರಿಗೂ ನಾನು ಮತ್ತು ನಮ್ಮ ಎಲ್ಲ ಬಾಂಧವರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೀನಿ. ಸಂಕ್ರಾಂತಿ ಹಬ್ಬ ಎಂದ್ರೆ ಒಳ್ಳೊಳ್ಳೆ ಮಾತಾಡ್ಬೇಕು, ಒಳ್ಳೊಳ್ಳೆ ಬದುಕಬೇಕು ಅಂತ ಹೇಳಿ ಒಂದು ಒಳ್ಳೆಯ ಹಬ್ಬ ಇದು. ಅದೇ ರೀತಿ ನಾವೆಲ್ಲರೂ ಅತ್ಯಂತ ಸಂತೋಷದಾಯಕವಾಗಿ ಎಲ್ಲರೊಡನೆ ಬೆರೆತು ಎಲ್ಲರೊಡನೆ ಅರಿತು ನಮ್ಮ ಮುಂದಿನ ಜೀವನವನ್ನು ಮಾಡೋಣ. ನಮ್ಮ ಎಚ್ ಇಬ್ರಾಹಿಂ ಸಾಬ್ರು ಈಗ ನಮ್ಮ ಒಂದು ಮಗು ಅವನ I Q test ಎಷ್ಟು ಚೆನ್ನಾಗಿದೆ ಅಂದ್ರೆ ಅದೇ ತಾನೇ ಅಲ್ಲ ನಮ್ಮ ಎಚ್ ಇಬ್ರಾಹಿಂ ಸರ್ ಕಂಡಂತ ಕನಸು. ನಮ್ಮ ಮಕ್ಕಳು ಒಳ್ಳೆ ವಿದ್ಯಾವಂತರಾಗ್ಬೇಕು, ಅತ್ಯುತ್ತಮ ಬದುಕು ಅವ್ರದ್ದಾಗ್ಬೇಕಂತ ಹೇಳಿ ಮೂವತ್ಮೂರು ವರ್ಷಗಳ ಹಿಂದೆನೆ ಅವ್ರೇನು ಒಂದು ಸಂಘವನ್ನು ಸ್ಥಾಪಿಸಿ ಈ ಸಂಘಕ್ಕಾಗಿ ತಮ್ಮ ಹಣ ಧನ ತಮ್ಮ ತನು ಮನವನ್ನು ಅರ್ಪಿಸಿ ಹೋದ್ರು. ಈಗ ಆ ಮಕ್ಕಳು ಬೆಳೀತಾ ಇದ್ದಾರೆ ಅಂದ್ರೆ ಅತ್ಯಂತ ಸಂತೋಷವಾಗುತ್ತೆ. ಈ ರೀತಿ ಪ್ರತಿಯೊಂದು ಮನೆಯಲ್ಲೂ ಅಂತ ಮಕ್ಕಳು ಹುಟ್ಟಬೇಕು, ಆ ರೀತಿ ಜಾಣ್ಮೆ ಅವರಲ್ಲಿ ಬರಬೇಕು ಅಂತ ಹೇಳಿ ಕೇಳ್ಕೊತೀನಿ.
ಇಷ್ಟೆಲ್ಲ ಹೇಳಲಿಕ್ಕೆ ನನಗೆ ಒಂದೆರಡು ಅವಕಾಶ ಮಾಡಿ ಮೂರು ನಿಮಿಷ ಅಂತ ಮೊದಲೇ ಹೇಳಿದ್ರು. ಆದ್ದರಿಂದ ನನ್ನ ಮಾತುಗಳನ್ನು ಮಟ್ಕೊಳಿಸ್ತೀನಿ. ಧನ್ಯವಾದಗಳು ಮತ್ತೊಮ್ಮೆ.
ಕರ್ನಾಟಕ ರಾಜ್ಯ nadaf pinjar sangha ಇವರು ನಮ್ಮ ಒಂದು ಸಂಘಕ್ಕೆ ಚೆಕ್ ಕೊಡೋದರ ಮೂಲಕವಾಗಿ ನಮ್ಮ ಒಂದು ಸಂಘಕ್ಕೆ ಚೆಕ್ಕಿನ ಮೂಲಕ ದೇಣಿಗೆ.